ಕೋಲಾರದಲ್ಲಿ ಡಿಸೆಂಬರ್ 23ರಂದು ರೇಷ್ಮೆ ಬೆಳೆಗಾರರಿಂದ ರೈತ ದಿನಾಚರಣೆ ಯಶಸ್ವಿಗೊಳಿಸಲು ಪ್ರಗತಿ ಆಗ್ರೋ ಸರ್ವಿಸಸ್ ನಿರ್ದೇಶಕ BK ದೇವರಾಜ್ ರೈತರಲ್ಲಿ ಮನವಿ. ಕೋಲಾರ ಜಿಲ್ಲಾ ರೇಷ್ಮೆ ಬೆಳೆಗಾರರ ಅಭಿವೃದ್ಧಿ ಸಂಘ ಹಾಗೂ ಪ್ರಗತಿ ಆಗ್ರೋ ಸರ್ವಿಸಸ್ ಲಿಮಿಟೆಡ್ನ ಸಂಯುಕ್ತಾಶ್ರಯದಲ್ಲಿ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಇದೇ ಡಿಸೆಂಬರ್ 23ರಂದು ಮೊದಲ ಬಾರಿಗೆ ಏರ್ಪಡಿಸಲಾಗಿದೆ. ಈ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್, MLA, MLCಗಳು ಸೇರಿದಂತೆ ರೇಷ್ಮೆ ಇಲಾಖೆಯ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದು, ರೇಷ್ಮೆ ರೈತರಿಗೆ ಬೆಳೆಯ ಬಗ್ಗೆ ವಿಶೇಷ ಮಾಹಿತಿ, ಸಲಕರಣೆಗಳ ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಗಳನ್ನು ಏರ್ಪಡಿಸಲಾಗಿದೆ ಎಂದು ಪ್ರಗತಿ ಆಗ್ರೋ ಸರ್ವಿಸಸ್ ಲಿಮಿಟೆಡ್ನ ನಿರ್ದೇಶಕರಾದ BK ದೇವರಾಜ್, ಕೋಲಾರ ಜಿಲ್ಲಾ ರೇಷ್ಮೆ ಬೆಳೆಗಾರರ ಅಭಿವೃದ್ಧಿ ಸಂಘ ಹಾಗೂ ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರಾದ KV Satish ರವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಣಾಧಿಕಾರಿಗಳಾದ CR Ashok, ರೇಷ್ಮೆ ಬೆಳೆಗಾರರ ಸಂಘದ ಉಪಾಧ್ಯಕ್ಷರಾದ ರಮೇಶ್, ಪ್ರಧಾನ ಕಾರ್ಯದರ್ಶಿಗಳಾದ BM Shankaregowda, Aralli Srinivasaiah, Vinayaka tailoring ಮಾಲೀಕರಾದ BK Nagaraj, Doddur Manjunath, Muthanur Venkatesh ಮುಂತಾದವರು ಹಾಜರಿದ್ದರು. Kittandur Venkatram, Punch TV news, Kolar.
Stop ಮತ್ತು ಇದು ಲೈನ್ ಹಿಂಗೆ ಹೋಗಿ ಈ ಥರ ಚಾಕ್ ಕೊಟ್ಟು ಚಿಕ್ಕದಾಗಿರಲಿ, ಪರವಾಗಿಲ್ಲ ಎಲ್ಲ.
ಕಾಣಿಸ್ತದೆ ಚೆನ್ನಾಗಿ.
ಇದೊಂದು ಲೈನ್, ಇಲ್ಲಿದೊಂದು ಲೈನ್. ಕಾಸು ಕೊಡ್ತೀವ? ಕಾರ್ಡ್ ಹಾಕ್ಸ್ಕೊತೀವ? ಕಾರ್ಡ್ ಕೊಡ್ತೀವ? ಕಾರ್ಡು 100 ರೂಪಾಯಿ ಕೊಡ್ತೀವಿ. ಹಾಂ.
23ನೇ ತಾರೀಕು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವ ಕೇಂದ್ರ ರೇಷ್ಮೆ ಮಂಡಳಿ ಅಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರದ ಆಯುಕ್ತರು, ಎಲ್ಲ ಅಧಿಕಾರ ವರ್ಗದವರಿಗೆ ನಾವು ನಮ್ಮ ಜಿಲ್ಲಾ ರೇಷ್ಮೆ ಬೆಳೆಗಾರರು ಮತ್ತು ನಮ್ಮ ಪ್ರಗತಿ ಆಗ್ರೋ ಸರ್ವಿಸಸ್ ಕಡೆಯಿಂದ ಆದರದ ಸ್ವಾಗತವನ್ನು ಕೂಡ ನಾವು ಕೋರುವ ಮುಖಾಂತರ ಎಲ್ಲ ಜಿಲ್ಲೆಯ ನಮ್ಮ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಕೋಲಾರ ಜಿಲ್ಲಾ ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷ ಮತ್ತು ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯರು. ಇದೇ ಡಿಸೆಂಬರ್ 23ರಂದು ರೇಷ್ಮೆ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ನಾವು ಟಿ ಚೆನ್ನಯ್ಯ ರಂಗಮಂದಿರ, ಕೋಲಾರ ಇಲ್ಲಿ ಇಡೀ ಜಿಲ್ಲೆಯಾದ್ಯಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ರೇಷ್ಮೆ ರೈತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಮತ್ತು ಆ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿ ಎಲ್ಲ ರೀತಿಯ ಮಳಿಗೆಗಳು, ಎಕ್ವಿಪ್ಮೆಂಟ್ಸ್, ಈಗ ಪ್ರಗತಿ ಆಗ್ರೋ ಸರ್ವಿಸಸ್ ಅವ್ರದ್ದಾಗಿರ್ಬೋದು, ಮತ್ತು ಬೇರೆ ಡಿಸ್ಇನ್ಫೆಕ್ಷನ್ಸ್ ಇರ್ಬೋದು, ಮತ್ತು ರೇಷ್ಮೆ ರೈತರಿಗೆ ಬೇಕಾಗಿರುವಂಥ ಎಲ್ಲ ಸಲಕರಣೆಗಳು ಸ್ಟಾಲ್ಗಳನ್ನು ಕೂಡ ಹಾಕ್ತಾಯಿದ್ದೀವಿ. ಮತ್ತು ಅವರಿಗೆ ತಾಂತ್ರಿಕ ಸಲಹೆಗಳು ಮತ್ತು ಅದಕ್ಕೆ ಬೇಕಾಗಿರುವಂತಹ ಸಲಹೆ ಸೂಚನೆಗಳು ಕೂಡ ಸಿಗ್ತಾ ಇದ್ದಾವೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜಿಲ್ಲೆಯ ಎಲ್ಲ ರೇಷ್ಮೆ ರೈತ ಬಾಂಧವರಿಗೂ ಡಿಸೆಂಬರ್ 23ರ ರೈತ ದಿನಾಚರಣೆಯ ಶುಭಾಶಯಗಳು.
ಆರ್ ಅಶೋಕ್, ಶಿಕ್ಷಣಾಧಿಕಾರಿಗಳು, ನಿವೃತ್ತ. ಕೋಲಾರ ಜಿಲ್ಲೆಯಲ್ಲಿ ಕಳೆದ ವರ್ಷ ಪ್ರಗತಿ ಆಗ್ರೋ ಸರ್ವಿಸಸ್ ಲಿಮಿಟೆಡ್ ಮಾರಾಟ ಮತ್ತು ಸೇವಾ ಕೇಂದ್ರ ಪ್ರಾರಂಭವಾಗಿದ್ದು, ಇದರ ಸದುಪಯೋಗವನ್ನು ಜಿಲ್ಲೆಯ ಎಲ್ಲ ರೈತರು ಕೂಡ ಪಡೆದು ಕೃಷಿ, ತೋಟಗಾರಿಕೆ, ರೇಷ್ಮೆ ಮತ್ತು ಹೈನುಗಾರಿಕೆಯಲ್ಲಿ ಹೊಸ ಹೊಸ ಉಪಕರಣಗಳನ್ನು ಬಳಸಿ ಆ ಮೂಲಕ ಪ್ರಗತಿಯತ್ತ ರೈತರು ಹೋಗಬೇಕಾಗಿದೆ. ಭಾರತ ಕೃಷಿ ಪ್ರಧಾನವಾದ ದೇಶ, ರೈತರು ದೇಶದ ಬೆನ್ನೆಲುಬು. ಬರುವ 23ನೇ ತಾರೀಕು ನಡೆಯುವ ರೈತ ದಿನಾಚರಣೆಯಲ್ಲಿ ಏನು ತಾವೆಲ್ಲ ಜಿಲ್ಲೆಯ ರೈತರು ಇದರ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹೆಚ್ಚಿನ
ಬರೋಕ್ಕೆ ಹೇಳಿ ಅವ್ರಿಗೆ. ಇನ್ನೊಂದು ಎರಡು ಚೇರ್ ಕೊಟ್ಬಿಡಿ. ಬಾಣ, ಬನ್ನಿ ಬನ್ನಿ.
ರೀತಿಯಲ್ಲಿ ಪ್ರಗತಿಯನ್ನು ಪಡೆಯೋದಕ್ಕೆ ಈ ಉಪಕರಣಗಳನ್ನು ಬಳಸಿ ಆ ಮೂಲಕ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹೊಸ ಹೊಸ ಉಪಕರಣಗಳನ್ನು ಬಳಸಿ ಆ ಮೂಲಕ ಪ್ರಗತಿಯತ್ತ ಸಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಬಾ ನಾಗರಾಜ್, ಅಲ್ಲಿ ಕೂತ್ಕೊಳ್ಳಿ. ಅಣ್ಣ, ಕೂತ್ಕೊ ಕೂತ್ಕೊ. ನಾನು ಚೇರ್ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಕೋಲಾರದಲ್ಲಿ ರೇಷ್ಮೆ ತುಂಬ ಹಿಂದೆ ಉಳಿತೈತೆ. ಅದಕ್ಕೋಸ್ಕರ ನಮ್ಮ ಡಿಸೆಂಬರ್ 23ನೇ ತಾರೀಕು ನಮ್ಮ ಕೋಲಾರ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ತುಂಬ ಜನ, ಸಾವಿರಾರು ಜನ ರೈತರನ್ನ ಸೇರಿಸಿ ಯಾಕೆ ಈ ಥರ ಪ್ರಾಬ್ಲಮ್ಮು, ಕೋಲಾರಿಂದ ರೇಷ್ಮೆ ತಯಾರಾಗ್ತಾಯಿಲ್ಲ, ಕಡಿಮೆ ಆಗಿತ್ತು, ಏನು ಅದರಿಂದ ನಿಮಗೆ ತೊಂದರೆ ಅಂತ ಎಲ್ಲ ಇದು ಮಾಡಿ ನಮ್ಮ ರೈತರನ್ನ ಸೇರಿಸಿ ಒಂದು 1000 1200 ಜನನ ಸೇರಿಸಿ ನಾವು ಒಂದು ಆಯೋಜನೆ ಮಾಡಿದ್ದೀರಿ ಡಿಸೆಂಬರ್ 23.
ಆ ಸದರಿ ಸಭೆಗೆ ಜಿಲ್ಲೆಯಾದ್ಯಂತ ಸಮಸ್ತ ರೈತ ಬಾಂಧವರು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವುದರ ಮೂಲಕ ಇಡೀ ರಾಜ್ಯದಲ್ಲೇ ಏನು ನಮ್ಮ ಜಿಲ್ಲೆ ಮೂರನೇ ನಾಲ್ಕನೇ ಸ್ಥಾನಕ್ಕೆ ಹೋಗುವಂಥ ಹಂತದಲ್ಲಿದ್ದಂಥ ರೇಷ್ಮೆಯನ್ನು ಮೊದಲನೇ ಸ್ಥಾನಕ್ಕೆ ಯಥಾಸ್ಥಿತಿ ತರುವಂಥ ಪ್ರಯತ್ನ ಮಾಡೋಣ. ಆ ದಿನ ಕೇಂದ್ರ ರಾಜ್ಯ ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಹ ಆಗಮಿಸುವುದರಿಂದ ನಮ್ಮ ಬೇಡಿಕೆಗಳು, ನಮ್ಮ ಸಮಸ್ಯೆಗಳು ಮತ್ತು ಅದರ ಜೊತೆಗೆ ನಮ್ಮ ತಾಂತ್ರಿಕತೆಗಳಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ಅವರ ಮುಂದೆ ಬೇಡಿಕೆಗಳನ್ನು ಸಲ್ಲಿಸುವುದರ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಮೆರುಗುಗೊಳಿಸಿ ಏನು ನಮ್ಮ ರೇಷ್ಮೆ ಮಂಕು ಆವರಿಸಿದೆಯೋ ಈ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದೀವಿ. ಅದನ್ನು ಒಂದು ಒಮ್ಮೆಗೆ ನಾವು ರಂಗಮಂದಿರದಲ್ಲಿ ಒಂದು ಜನ ಸೇರುವುದರ ಮುಖಾಂತರ ಹಬ್ಬ ಆಚರಿಸುವ ಹಬ್ಬದ ರೀತಿ ಆಚರಿಸುವ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸಂದೇಶ ನೀಡುವುದರ ಮೂಲಕ ನಮ್ಮ ರೇಷ್ಮೆಯನ್ನು ಮತ್ತೊಮ್ಮೆ ಪ್ರಜ್ವಲಗೊಳಿಸುವ ಮುಖಾಂತರ ನಾವೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.